ನಮಸ್ತೆ ಸ್ನೇಹಿತರೆ, welcome to my YouTube channel Civil Loka. ನಾವು ಇವತ್ತಿನ ವಿಡಿಯೋದಲ್ಲಿ curing ಬಗ್ಗೆ ತಿಳ್ಕೊಳ್ಳೋಣ. curing ಅನ್ನೋ ವರ್ಡನ್ನ ನೀವೆಲ್ಲರೂ ಕೇಳೇ ಇರ್ತೀರಾ, curing ಮಾಡೋದನ್ನ ನೋಡಿರ್ತೀರಾ. ಆ curing ಅನ್ನ ಯಾಕೆ ಮಾಡಬೇಕು, ಹೇಗ್ ಮಾಡಬೇಕು, ಯಾವಾಗ ಶುರು ಮಾಡಬೇಕು, ಮಾಡೋದ್ರಿಂದ ಏನ್ ಪ್ರಯೋಜನ, ಮಾಡದೇ ಇದ್ರೆ ಏನಾಗ್ತದೆ, ಅದು ನಾವು ಕಾಂಕ್ರೀಟ್ ಹಾಕಿದ ತಕ್ಷಣ ನಮ್ಮ ಬಿಲ್ಡಿಂಗ್ ಫುಲ್ ಸ್ಟ್ರೆಂತ್ ಬರುತ್ತಾ ಅಥವಾ ಹಂತ ಹಂತವಾಗಿ ಸ್ಟೆಪ್ ಬರುತ್ತಾ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ curing ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. curing ಅಂದ್ರೆ ಹೈಡ್ರೇಷನ್ ಪ್ರೋಸೆಸ್ಗೆ ನೀರನ್ನ ಸಿಂಪರಣೆ ಮಾಡ್ತಕ್ಕಂಥದ್ದೇ curing. ಅದು ಹೇಗೆ ನಮ್ಗೆ ಹೈಡ್ರೇಷನ್ ಕ್ರಿಯೇಟ್ ಆಗ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವು ಮಾರ್ಟರು ಮತ್ತೆ ಸಿಮೆಂಟಿಗೆ ನಾವು ನೀರನ್ನ ಮಿಕ್ಸ್ ಮಾಡ್ತೀವಿ. ನಾವು ನೀರನ್ನ ಮಿಕ್ಸ್ ಮಾಡಿದಾಗ ಸಿಮೆಂಟ್ ಅಲ್ಲಿ ಇರ್ತಕ್ಕಂಥ ಅಲ್ಯೂಮಿನಿಯಂ ಮತ್ತೆ ಕ್ಯಾಲ್ಸಿಯಂ ರಿಯಾಕ್ಟ್ ಆಗ್ಬಿಟ್ಟು heat of hydration create ಆಗುತ್ತೆ. heat of hydration create ಆದಾಗ ಆ ಸೆಟ್ಲ್ಮೆಂಟ್ ಏನು ಕಾಂಕ್ರೀಟ್ ಅಲ್ಲಿ ಸೆಟ್ಲ್ಮೆಂಟ್, ಆ ಮಾರ್ಟರ್ ಅಲ್ಲಿ ಸೆಟ್ಲ್ಮೆಂಟ್ ಇರುತ್ತಲ್ಲ, ಸೆಟ್ಟಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆ heat of hydration ಇಂದ ಆ ಕಾಂಕ್ರೀಟ್ ಅಲ್ಲಿ ಇರ್ತಕ್ಕಂಥ ನೀರನ್ನ ಅಬ್ಸರ್ವ್ ಮಾಡುತ್ತೆ. ಆ heat of hydration create ಆಗ್ತಾನೆ ಇರುತ್ತೆ. ಅದಕ್ಕೆ ಅವಾಗ ಈ ನಮ್ಗೆ ಸೆಟ್ಲ್ ಆಗ್ಲಿಕ್ಕೆ ನಮ್ಗೆ ಇನ್ನೊಂದು ಮಾಯಿಶ್ಚರ್ ಬೇಕಾಗುತ್ತೆ. ಅದಕ್ಕೆ ಆವಾಗ ನಾವು ಎಕ್ಸ್ಟರ್ನಲಿ ಕೊಡ್ತಕ್ಕಂಥ ನೀರನ್ನೇ ಆ ಮಾಯಿಶ್ಚರ್ ರೂಪದಲ್ಲಿ ನಾವು ಅದನ್ನ ಕೊಡ್ತೀವಿ. ಸೆಟ್ಟಿಂಗ್ ಆಗ್ಲಿಕ್ಕೆ ಬೇರೆ ಮಾಯಿಶ್ಚರ್ ಅನ್ನ ನಾವು ಕೊಡ್ಬೇಕಾಗತ್ತೆ. ಆ ಏನ್ ಸೆಟ್ಟಿಂಗಿಗೆ ನಾವು ನೀರನ್ನು ಕೊಡ್ತೀವೋ ಅದನ್ನೇ curing ಅಂತೇಳಿ ಕರಿತೀವಿ. ನಾವು curing ಅನ್ನ ಯಾಕೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ನೀವು curing ಮಾಡೋದ್ರಿಂದ ನಿಮ್ ಬಿಲ್ಡಿಂಗು ಜಾಸ್ತಿ ದಿನ ದೀರ್ಘ ಬಾಳಿಕೆಗೆ ಬರಬೇಕು, ಗಟ್ಟಿಯಾಗಿರ್ಬೇಕು, ಸ್ಟ್ರಾಂಗ್ ಇರಬೇಕು, ಕ್ರ್ಯಾಕ್ಸ್ ಬರಬಾರ್ದು, ಶ್ರಿಂಕೇಜ್ ಕ್ರ್ಯಾಕ್ಸ್ ಬರಬಾರ್ದು, ಅದೇ ರೀತಿ ನಿಮ್ಮ ಪ್ಲಾಸ್ಟರಿಂಗ್ ಪುಡಿ ಪುಡಿ ಆಗ್ಬಾರ್ದು ಅಂತೇಳಿ ನಾವು curing ಅನ್ನ ಮಾಡ್ತೀವಿ. ನೀವು ಎಷ್ಟು ಚೆನ್ನಾಗಿ curing ಮಾಡ್ತೀರೋ ನಿಮ್ಮ ಬಿಲ್ಡಿಂಗ್ ಅಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಅದೇ ರೀತಿ ಯಾವ ನೀರಲ್ಲಿ ನಾವು curing ಅನ್ನ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಕುಡಿಲಿಕ್ಕೆ ಯೋಗ್ಯವಾಗಿರೋ ನೀರಲ್ಲೇ ನೀವು curing ಅನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಾಲ್ಟ್ ಮಿಕ್ಸ್, ಉಪ್ಪಿನಂಶ ಇರೋ ನೀರನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. curing ಅನ್ನ ನಾವ್ ಯಾವಾಗ ಶುರು ಮಾಡಬೇಕು, ಕಾಂಕ್ರೀಟ್ ಹಾಕಿ ಎಷ್ಟು ದಿನಕ್ಕೆ ಎಷ್ಟು ಗಂಟೆಗೆ ಶುರು ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಕಾಂಕ್ರೀಟ್ ಅನ್ನು ಹಾಕಿದ್ವಿ ಅಂತ ಹೇಳಂದ್ರೆ ಹಾಕಿ ಎರಡು ಮೂರು ತಾಸಿನ ನಂತರ ನಾವು ಅದ್ರ ಮೇಲ್ಗಡೆ ಓಡಾಡಿದಾಗ ಅಲ್ಲೇನು ಹಾನಿ ಆಗ್ತಾ ಇಲ್ಲ, ಏನು ಪ್ರೆಸ್ ಆಗ್ತಾ ಇಲ್ಲ ಅಂತೇಳಿ ಅಂದಾಗ ನೀವು ಲೈಟ್ ಆಗಿ ಸ್ಪ್ರೇ ಮಾಡಿ, ಒಂದು ನೀರನ್ನ ಸ್ಪ್ರೇ ಮಾಡಿ. ಆ ನೀರನ್ನ ಸ್ಪ್ರೇ ಮಾಡೋದ್ರಿಂದ ನಿಮ್ಗೆ ಹೇರ್ ಲೈನ್ಸ್ ಏನ್ ಸೂರ್ಯನ ಕಿರಣಗಳಿಂದ ಹೇರ್ ಲೈನ್ಸ್ ಕ್ರಿಯೇಟ್ ಆಗುತ್ತಲ್ವಾ, ಅದನ್ನ ಅವಾಯ್ಡ್ ಮಾಡ್ಬೋದು. ಆನಂತರ ಕಾಂಕ್ರೀಟ್ ಹಾಕಿ ನೆಕ್ಸ್ಟ್ ಡೇಗೆ ನೀವು ಲೆಡ್ಜ್ ಆಗಿ ಅಂದ್ರೆ ಫುಲ್ curing ಅನ್ನ ಮಾಡ್ಬೋದು. ಅದೇ ಸಮ್ಮರ್ ಸೀಸನ್ ಅಲ್ಲಿ ಹನ್ನೆರಡು ತಾಸಿಗೆ ಕಾಂಕ್ರೀಟ್ ಹಾಕಿ ಹನ್ನೆರಡು ತಾಸಿಗೆ ನೀವು curing ಅನ್ನ ಶುರು ಮಾಡಿ.
ನಾವಿವಾಗ ಟೈಪ್ಸ್ ಆಫ್ ಕ್ಯೂರಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಯಾವ್ಯಾವ ರೀತಿಯಲ್ಲಿ ಕ್ಯೂರಿಂಗ್ ಅನ್ನ ಮಾಡ್ತಾರೆ ಅಂತ. ಫಸ್ಟ್ಗೆ ಬಾಂಡಿಂಗ್ ಮೆಥಡ್ ಅಲ್ಲಿ, ಆಮೇಲೆ ಗನ್ನಿ ಬ್ಯಾಗ್ಸ್ ಯೂಸ್ ಮಾಡಿಬಿಟ್ಟು, ಇನ್ನೊಂದು ಬಂದ್ಬಿಟ್ಟು ಸ್ಪ್ರಿಂಕ್ಲರ್ ಮೆಥಡ್ ಅಲ್ಲಿ, ಇನ್ನೊಂದು ಬಂದ್ಬಿಟ್ಟು ಸ್ಟೀಮ್ ಮೆಥಡ್ ಅಲ್ಲಿ, ಇನ್ನೊಂದು ಬಂದ್ಬಿಟ್ಟು ಮೆಂಬ್ರಿಂಗ್ ಮೆಥಡ್ ಅಲ್ಲಿ, ಇನ್ನೊಂದು ಬಂದ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು, ಈ ರೀತಿಯಲ್ಲಿ ಬೇರೆ ಬೇರೆ ವಿಧಾನಗಳಲ್ಲಿ ಕ್ಯೂರಿಂಗ್ ಅನ್ನ ಮಾಡ್ತಾರೆ. ನಾವು ಮೊದ್ಲಿಗೆ ಬಂದ್ಬಿಟ್ಟು ಬಾಂಡಿಂಗ್ ಯಾವ ತರ ಮಾಡ್ತಾರೆ ಬಾಂಡ್ ಮೆಥಡ್ ಅಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಸ್ಲ್ಯಾಬ್ ಕಾಂಕ್ರೀಟ್ ಆದ್ಮೇಲೆ ಸ್ಲ್ಯಾಬ್ ಮೇಲ್ಗಡೆ ಬಾಂಡ್ ಏನ್ ಮಡ್ಡಿ ಮಾರ್ಟರ್ ಅಂತ ತಗೊಂಡ್ಬಿಟ್ಟು ಒಂದು ಮೂರ್ ಇಂಚ್ ಹೈಟ್ ಅಲ್ಲಿ ಬಾಂಡ್ ಅಂತ ಕಟ್ಬಿಟ್ಟು ಅದ್ರ ಮೇಲ್ಗಡೆ ಫಿಫ್ಟಿ ಎಂ ಎಂ ನೀರು, ಈ ನೀರ್ ನಿಲ್ಲೋ ತರ ಬಾಂಡ್ ಅನ್ನು ಕ್ರಿಯೇಟ್ ಮಾಡ್ಬಿಟ್ಟು ಸ್ಲ್ಯಾಬ್ಗಳಲ್ಲಿ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಗನ್ನಿ ಬ್ಯಾಗ್ಸ್ ಗಳನ್ನು ಯೂಸ್ ಮಾಡ್ಬಿಟ್ಟು ಕಾಲಮ್ನಲ್ಲಿ ಕ್ಯೂರಿಂಗ್ ಅನ್ನ ಮಾಡ್ತಾರೆ. ಇದು ಈ ಕ್ಯೂರಿಂಗ್ ಬಂದ್ಬಿಟ್ಟು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ಒಳ್ಳೆ ಮೆಥಡ್ ಆಗಿರುತ್ತೆ ಗನ್ನಿ ಬ್ಯಾಗ್ಸ್ ಹಾಕ್ಬಿಟ್ಟು ಕ್ಯೂರಿಂಗ್ ಅನ್ನ ಮಾಡ್ತಕ್ಕಂಥದ್ದು. ಇನ್ನೊಂದು ಬಂದ್ಬಿಟ್ಟು sprinkler, brick work, block work ಮತ್ತೆ ಪ್ಲಾಸ್ಟಿಂಗಿಗೆ ಪೈಪ್ ಅಂತ ತಗೊಂಡ್ಬಿಟ್ಟು ಕ್ಯೂರಿಂಗ್ ಅನ್ ಮಾಡ್ತಕ್ಕಂಥದ್ದು ಸ್ಪ್ರಿಂಕ್ಲರ್ ಮೆಥಡ್. ಇನ್ನು ರೋಡ್ ಕಾಂಕ್ರೀಟು ಆ ಥರದಲ್ಲೆಲ್ಲ ಹುಲ್ಲನ್ನು ಹಾಕ್ಬಿಟ್ಟು ಕ್ಯೂರಿಂಗ್ ಅನ್ನ ಮಾಡ್ತಾರೆ. ಕ್ಯೂರಿಂಗ್ ಅನ್ನ ಎಷ್ಟು ದಿನ ಮಾಡಬೇಕು, ಫೂಟಿಂಗ್ ಅನ್ನು ಎಷ್ಟು ದಿನ ಮಾಡಬೇಕು, ಪ್ಲಿಂತ್ ಬೀಮ್ ಅನ್ನು ಎಷ್ಟು ದಿನ ಮಾಡಬೇಕು, ಕಾಲಮ್ ಅನ್ನು ಎಷ್ಟು ದಿನ ಮಾಡಬೇಕು, ಸ್ಲ್ಯಾಬ್ ಅನ್ನು ಎಷ್ಟು ದಿನ ಮಾಡಬೇಕು, ಸ್ಟೇರ್ ಕೇಸ್ ಅನ್ನು ಎಷ್ಟು ದಿನ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಫೂಟಿಂಗ್ ಮತ್ತೆ ಪ್ಲಿಂತ್ ಬೀಮ್. ಫೂಟಿಂಗ್ ಮತ್ತೆ ಪ್ಲಿಂತ್ ಬೀಮ್ ಅನ್ನ minimum seven to ten days curing ಅನ್ನ ಮಾಡಲೇಬೇಕು. ನೀವು ಫೂಟಿಂಗ್ ಮತ್ತೆ ಪ್ಲಿಂತ್ ಬೀಮ್ ಕಾಂಕ್ರೀಟ್ ಆದಾಗ ನೀವು ಕನ್ಸಲ್ಟೇಷನ್ಗೆ ನೀರನ್ನ ಬಿಟ್ಟಿರ್ತೀರಾ, ಮಣ್ಣನ್ನು ತುಂಬಿಟ್ಟು. ಆ ರೀತಿ ನೀವು ನೀರನ್ನ ಮಣ್ಣನ್ನು ತುಂಬಿಟ್ಟು ನೀರನ್ನು ಬಿಟ್ಬಿಟ್ಟು ಕನ್ಸಲ್ಟೇಷನ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕ್ಯೂರಿಂಗು ಆಗ್ತದೆ. ಅದೇ ರೀತಿ ಬೀಮ್ ಮತ್ತೆ ಸ್ಟೇರ್ ಕೇಸ್ಗೆ ನೀವು ಮಿನಿಮಮ್ ಟೆನ್ ಡೇಸ್ ಕ್ಯೂರಿಂಗ್ ಅನ್ನ ಮಾಡಲೇಬೇಕಾಗ್ತದೆ. ಮತ್ತೆ brickwork ಮತ್ತೆ ಪ್ಲಾಸ್ಟಿಂಗಿಗೆ ಮಿನಿಮಮ್ ಟೆನ್ ಡೇಸ್ ಕ್ಯೂರಿಂಗ್ ಅನ್ನ ಮಾಡಲೇಬೇಕಾಗ್ತದೆ. ಕಾಲಮ್ಗೆ ನೀವು ಗನ್ನಿ ಬ್ಯಾಗ್ಸ್ ಹಾಕ್ಬಿಟ್ಟು ಕ್ಯೂರಿಂಗ್ ಅನ್ನ ಮಾಡಿ, ಅದು ಬಂದ್ಬಿಟ್ಟು ನಿಮಗೆ ten to fourteen days minimum ನೀವು ಕ್ಯೂರಿಂಗ್ ಅನ್ನ ಮಾಡಿ. ಅದೇ ರೀತಿ ಸ್ಲ್ಯಾಬ್ಗೆ ಫೋರ್ಟೀನ್ ಡೇಸ್ ಮಿನಿಮಮ್ ಹದಿನಾಲ್ಕು ದಿನ ಕ್ಯೂರಿಂಗ್ ಅನ್ನ ಮಾಡಿ ಮಿನಿಮಮ್. ನಾವಿವಾಗ compressive strength ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಬಿಲ್ಡಿಂಗಿಗೆ ಕಾಂಕ್ರೀಟ್ ಹಾಕಿದ ತಕ್ಷಣ, ಕಾಲಮ್ ಹಾಕಿದ ತಕ್ಷಣ, brickwork ಪ್ಲಾಸ್ಟಿಂಗ್ ಮಾಡಿದ ತಕ್ಷಣ ಫುಲ್ ಕೆಪಾಸಿಟಿ ಬಂದ್ಬಿಡುತ್ತಾ? ಹಂಡ್ರೆಡ್ ಪರ್ಸೆಂಟೇಜ್ ಲೋಡ್ ಕೆಪಾಸಿಟಿ ಬಂದ್ಬಿಡುತ್ತಾ? ಇಲ್ಲ. ನಿಮ್ಮ ಬಿಲ್ಡಿಂಗು ಯಾವುದೇ ಒಂದು ಕಾಂಕ್ರೀಟ್ ಸ್ಟ್ರಕ್ಚರ್ ಆಗಲಿ ಹಂತ ಹಂತವಾಗಿ ಸ್ಟ್ರೆಂತ್ ಗೈನ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಯಾವ ರೀತಿ ಗೈನ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೀವು ಕಾಂಕ್ರೀಟ್ ಹಾಕಿದ ಫಸ್ಟ್ ಡೇಗೆ ಸಿಕ್ಸ್ಟೀನ್ ಪರ್ಸೆಂಟೇಜ್ ಸ್ಟ್ರೆಂತ್ ಬರುತ್ತೆ. ಕಾಂಕ್ರೀಟ್ ಹಾಕಿದ ಥರ್ಡ್ ಡೇಗೆ ನಿಮಗೆ ಫಾರ್ಟಿ ಪರ್ಸೆಂಟೇಜ್ ಸ್ಟ್ರೆಂತ್ ಬರುತ್ತೆ. ಕಾಂಕ್ರೀಟ್ ಹಾಕಿದ ಸೆವೆನ್ ಡೇಸ್ಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ ಸ್ಟ್ರೆಂತ್ ಬರುತ್ತೆ. ಕಾಂಕ್ರೀಟ್ ಹಾಕಿದ ಫೋರ್ಟೀನ್ ಡೇಸ್ಗೆ ನೈಂಟಿ ಪರ್ಸೆಂಟೇಜ್ ಸ್ಟ್ರೆಂತ್ ಬರುತ್ತೆ. ಅದೇ ರೀತಿ ಕಾಂಕ್ರೀಟ್ ಹಾಕಿದ ಟ್ವೆಂಟಿ ಏಟ್ ಡೇಸ್ಗೆ ನೈಂಟಿ ನೈನ್ ಪರ್ಸೆಂಟೇಜ್ ಸ್ಟ್ರೆಂತ್ ಬರುತ್ತೆ. ನೀವು ಯೂಸ್ ಮಾಡಿರ್ತಕ್ಕಂಥ ಒಳ್ಳೆ ಮೆಟೀರಿಯಲ್ಲು, ಒಳ್ಳೆ ಜಲ್ಲಿ, ಒಳ್ಳೆ ಸಿಮೆಂಟು, ಒಳ್ಳೆ ಮೆಟೀರಿಯಲ್ಗಳನ್ನು ಯೂಸ್ ಮಾಡಿದ್ದೀರಾ ಅಂತೇಳಂದ್ರೆ ಆನಂತರನೂ ಕೂಡ ನಿಮ್ಮ ಬಿಲ್ಡಿಂಗ್ ಸ್ಟ್ರೆಂತ್ ಗೈನ್ ಆಗ್ತಾ ಹೆಚ್ಚಾಗ್ತಾ ಹೋಗುತ್ತೆ.
ಅನಿಯಮಿತ curing ಪದ್ಧತಿ ನೀವು curing ಮಾಡದೇ ಇದ್ರೂ ಎಷ್ಟು ಎಫೆಕ್ಟಿವ್ ಆಗಿರುತ್ತೋ ಅದಕ್ಕಿಂತ ಎಫೆಕ್ಟಿವ್ ಆಗಿರುತ್ತೆ. ಆ ಕಾರಣದಿಂದ ನಿಯಮಿತವಾಗಿ curing ಅನ್ನ ಮಾಡಿ. ಈ C I S four five six code ಪ್ರಕಾರ ಮಿನಿಮಮ್ ಮಿನಿಮಮ್ ಅಂದ್ರೆ ಸೆವೆನ್ ಡೇಸ್ curing ಮಸ್ಟ್ ಆಗಿ ಮಾಡಬೇಕಾಗತ್ತೆ. ಒ ಪಿ ಸಿ ಸಿಮೆಂಟ್ಗೆ ಮಿನಿಮಮ್ ಆಗಿ ಟೆನ್ ಡೇಸ್ curing ಅನ್ನ ಮಾಡಲೇಬೇಕಾಗತ್ತೆ. ಮಿನರಲ್ ಅಡ್ಮಿಕ್ಸ್ಚರ್ಗೆ ಮಿನಿಮಮ್ ಫೋರ್ಟೀನ್ ಡೇಸ್ curing ಅನ್ನ ಮಾಡಲೇಬೇಕಾಗತ್ತೆ. compressive strength ಅಂದ್ರೆ ಏನು, ಒ ಪಿ ಸಿ ಸಿಮೆಂಟ್ ಅಂದ್ರೇನು, ಪಿ ಪಿ ಸಿ ಸಿಮೆಂಟ್ ಅಂದ್ರೇನು, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ತಿಳ್ಕೊಳ್ಳೋಣ. ಈ ತರಹದ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ Civil Loka ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.